ಸರ್ ನಮಸ್ಕಾರ, ಇದು ನಿಮ್ಮ AW channel. So ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರ ಬರ್ತಡೇ, ಎಷ್ಟು ಖುಷಿ ಆಗ್ತಿದೆ ಸರ್?
ಸರ್, ಎಷ್ಟು ಖುಷಿ ಅನ್ನೋಕ್ಕಿಂತ ಹೆಚ್ಚಾಗಿ ಬಾಸ್ ಬರ್ತಡೇ ಅಂತ ಅಂದರೆ, ಅಪ್ಪು ಬಾಸ್ ಬರ್ತಡೇ ಅಂತ ಅಂದರೆ ಅಜರಾಮರ ಅವರೊಂಥರ ಅಜರಾಮರ, ಹೇಳೋಕ್ಕೆ ಆಗಲ್ಲ, ಅವ್ರ ಜೊತೆ ವರ್ಣಿಸೋಕ್ಕೆ ಆಗಲ್ಲ. ಅವ್ರು ಇಲ್ಲ ಅನ್ನೋದು ನಮ್ಮ ಅಂದ್ಕೊಳ್ಳೋಕ್ಕಾಗಲ್ಲ ಸರ್. ಆದ್ರೂ ಅವ್ರು ಇದ್ದಾರೆ ಅಂತ ಫೀಲಿಂಗಲ್ಲೇ ನಾವು ಅಜರಾಮರವಾಗಿ ನಾವು ಇರೋ ಗಂಟನೂ ಅವ್ರು ಅಜರಾಮರ ನಾವು ಇರಿಸ್ತೀವಿ ಸರ್.
ಹೌದಾ ಸರ್? ಅವ್ರು ಇಷ್ಟು ತನಕ ಯಾವ್ಯಾವ ಮೂವಿ ನಿಮ್ಗೆ ಇಷ್ಟ ಆಗಿದೆ?
ಸರ್, ಪ್ರತಿಯೊಂದು ಮೂವಿನೂ ಇಷ್ಟ ಸರ್ ಅವ್ರದ್ದು. ಅಪ್ಪುವಿಂದ ಹಿಡ್ದು ಲಾಸ್ಟಲ್ಲಿ ಜೇಮ್ಸ್ ಕಂಟನೂ ಇಷ್ಟನೇ ಸರ್ ಅವರು.
ಏನಕ್ಕೆ ಇಷ್ಟ ಸರ್ ಅವ್ರ ಮೂವಿ ಅಂದ್ರೆ? ಏನಕ್ಕೆ ಇಷ್ಟ ಸರ್ ಅವ್ರ ಮೂವಿ ಅಂದ್ರೆ?
ಸರ್, ಏನಕ್ಕೆ ಅಂತ ಅಂದರೆ ಕರ್ನಾಟಕದ ನಗುಮುಖ, ನಗು ಒಡೆಯ.
ಓಕೆ,
ಅದು ಹೇಳಬೇಕು ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಪುತ್ರ ಪುನೀತ್ ರಾಜ್ಕುಮಾರು ಒಂದು 4 ಜನಕ್ಕೆ 10 ಜನಕ್ಕೆ ಒಳ್ಳೇದು ಮಾಡಿರೋದೇ ಅವ್ರ ಮನಸ್ಸು.
ಹಾಂ
ಅದು ಯಾರಿಗೂ ಗೊತ್ತಾಗಬಾರ್ದಂತ
ಸರ್, ರಾಜ್ಕುಮಾರ್ ಅನ್ನೋ ಹೆಸರಿಂದಾನೇ ಅವ್ರ ಮುಂದೆ ಬಂದಿರೋದಾ ಇಲ್ಲ ಅವ್ರ ಸ್ವಂತ?
ಸರ್. ಸ್ವಂತ ಹೆಸರನ್ನೋಕ್ಕಿಂತ ಹೆಚ್ಚಾಗಿ ಅಪ್ಪನ ಹೆಸರು ಇಲ್ಲದೆ ಯಾರು ಮುಂದೆ ಬರ್ತಾರೆ ಹೇಳಿ?
ಹಾಂ ಹೌದು
ಅಪ್ಪನ ಹೆಸರು ಇಲ್ಲದೆ ಯಾರು ಮುಂದೆ ಬರೋಕ್ಕಾಯ್ತದೆ ಹೇಳಿ?
ಹೌದು
ಅಪ್ಪನ ಹೆಸರು ಇದ್ಬಿಟ್ಟೆ ಮುಂದೆ ಬರಬೇಕು.
ಹೌದು ಹಾಂ ಹಾಂ
ಹಾಂ, ಆ ಹಂತದಲ್ಲಿ ಇವಾಗ ಅಜರಾಮರವಾಗಿ ಉಳ್ಕೊಂಡಿರೋರ್ನ ನಾವು ಅಜರಾಮರವಾಗಿ ಇರಿಸ್ಬೇಕು ಅವ್ರನ್ನ.
ಹೌದು ಸರ್. ಒಂದೆರಡು ಮೂವಿ ಇದೆ ಹೇಳಿ, ಅವರ ಸೀಕ್ವೆನ್ಸ್ ನಿಮ್ಗೆ ಇಷ್ಟ ಆಗಿರೋದು, ಇನ್ಸ್ಪೈರ್ ಆಗಿರೋದು.
ಸರ್, ಮೂವಿ ನಮಗೆ ಅಪ್ಪುವಿಂದ ಇನ್ಸ್ಪೈರ್ ಆಗಿರೋದು ಸರ್ ನಮಗೆ ರಾಜ್ಕುಮಾರ, ಯುವರತ್ನ.
ಹಾಂ, ಏಕೆ ಸರ್ ಅದು ಎರಡು ಮೂವಿ ಸ್ಪೆಸಿಫಿಕ್ ಆಗಿ?
ಸರ್, ರಾಜ್ಕುಮಾರ ಅಂತ ಅಂದರೆ ಆಗಿನ ಕಾಲಕ್ಕೆ ಡಾಕ್ಟರ್ ರಾಜ್ಕುಮಾರ್ ಆದರೆ ಈಗಿನ ಕಾಲಕ್ಕೆ ಈಗಿನ ಜನ್ರೇಷನ್ಗೆ ಪುನೀತ್ ರಾಜ್ಕುಮಾರ್ ಅವರು.
ಸರ್ ನೀವೇನಾ?
ಹಾಂ ಹಾಂ ಆಗಿನ ಕಾಲಕ್ಕೆ ಡಾಕ್ಟರ್ ರಾಜ್ಕುಮಾರ್ ಆದರೆ ಈಗಿನ ಕಾಲಕ್ಕೆ ಈಗಿನ ಜನ್ರೇಷನ್ಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಂತ ಹೇಳ್ಬಲ್ಲೆ ಸರ್ ನಾವು.
ಓಕೆ ಓಕೆ, ಹಾಂ ಹಾಂ ಹೌದಾ ಸರ್. ಸೊ ಬೆಳಗ್ಗೆಯಿಂದ ಏನೇನು ಮಾಡಿದ್ರಿ ಇವತ್ತು?
ಸರ್, ಏನೇನಿಲ್ಲ, ಇವತ್ತೆಲ್ಲ ಬರೀ ಮೈಸೂರೇ ರೌಂಡು ನಮ್ಮದು.
ಹೌದಾ?
ಇಡೀ ಮೈಸೂರು ಎಲ್ಲೆಲ್ಲೈತೆ ಎಲ್ಲ ಕಡೆ ರೌಂಡ್ ಹೊಡಿತಾ ಇರೋದೇ ಸರ್.
ಓಕೆ, ನಿಮ್ಮ ಏರಿಯಾ ಎಲ್ಲ ಎಲ್ಲ ಸೇರಿ ಎಲ್ಲ ಆಚರಿಸ್ಲಿಲ್ವಾ ಹಬ್ಬ ಎಲ್ಲ?
ಸರ್, ಎಲ್ಲ ಊಟಿ ರೋಡಲ್ಲಿ ಆಚರಿಸ್ತಾನೆ ಇದ್ದೀವಿ.
ಹೌದಾ ಸರ್?
ಊಟಿ ರೋಡಲ್ಲೇ ಇದೆ, ನೀವು ಹೋಗ್ಬೇಕಾದ್ರೆ ಹೋಗ್ಬೋದು. 12 ಗಂಟೆಗೆ ದೊಡ್ಡದಾಗಿ ಫಂಕ್ಷನೇ ಮಾಡ್ತಾಯಿದ್ದೀವಿ. ಒಂದು 125 ಜನ ಮಕ್ಳುಗಳಿಗೆ ಪುಸ್ತಕಗಳು ಕೊಡ್ತಾಯಿದ್ದೀವಿ.
ಹಾಂ ಸರ್. ಹ್ಞೂ
ಆಮೇಲೆ 1-2 kg quintal Baat ಮಾಡಿಸ್ತಾ ಇದ್ದೀವಿ
ಸರ್, ಅವ್ರು ಈಗ ಇದ್ದಿದ್ರು ಇಷ್ಟೊಂದು ಆಡಂಬರವಾಗಿರ್ತಿತ್ತ ಹಬ್ಬ?
ಸರ್. ಅವರು ಇದ್ದಿದ್ರೆ ಇನ್ನೂ ಆಡಂಬರವಾಗಿ ಇರೋದು, ಇನ್ನೂ ಇರೋದು.
ಓಕೆ ಸರ್.
ಅವ್ರು ಇಲ್ದಿರೋದೇ ಹಿಂಗೈತೆ ಅಂತಂದ್ರೆ ಅವ್ರು ಇದ್ದಾಗ ಇನ್ನೆಂಗೆ ಇರೋದಂತ ಹೇಳಿ.
ಸರ್, ಈಗ ಅವರು ಈಗ ಇಲ್ವಲ್ಲ, ನಮ್ಮ ಕರ್ನಾಟಕಕ್ಕೆ ಇದು ಎಷ್ಟು ದೊಡ್ಡ ಲಾಸ್ ಇದು.
ಹಾಂ ಸರ್, ಅದು ಲಾಸ್ ಅನ್ನೋಕ್ಕಿಂತ ಹೆಚ್ಚಾಗಿ ಅದಕ್ಕೆ ಪವರ್ ಸ್ಟಾರ್ ಪತಿ ಇವಾಗ ಯುವ ಅಂತ ಇನ್ನೊಂದು ಪೀಳಿಗೆಗೆ ಇನ್ನೊಂದು AK-47 ನಾವು ತರಿಸ್ತಾ ಇದ್ದೀವಿ.
ಹಾಂ ಹಾಂ ಹಾಂ
AK-47 ಇನ್ನೊಂದು ತರಿಸ್ತಾ ಇದ್ದೀವಿ ಯುವ ಅಂತ.
ಅಂತಂದ್ರೆ ಗೊತ್ತಾಗಿಲ್ಲ.
ಯುವ ಅಂತ ಅಂತಂದರೆ ಇವಾಗ AK-47 ಅಂದರೆ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಮಗನ್ನ, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇದರಲ್ಲೇ ನಾವು ರಾಘವೇಂದ್ರ ರಾಜ್ಕುಮಾರ್ ಮಗನ್ನ ತರಿಸ್ತಾ ಇದ್ದೀವಿ ಇವಾಗ.
ಹಾಂ
ಅದೇ AK-47 ಇವಾಗ ಇನ್ನು ಮುಂದಕ್ಕೆ.
ಓಕೆ, ಹಾಂ
ಅವಾಗ
ಓ
ಒಂದು ಸ್ವಲ್ಪ ಹಿಂದೆ ಮುಂದೆ ಮಾತಾಡೋರಿಗೆ, ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋರಿಗೆ ಅವ್ರು ಉತ್ತರ ಕೊಡ್ತಾರೆ ಇನ್ನು ಮುಂದೆ.
ಹಾಂ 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 ಹೌದಾ ಸರ್?
ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ಗೆ ನೀವೇನು ಹೇಳಿಕೆ?
ಸರ್, ಅಭಿಮಾನಿಗಳೇ ದೇವರುಗಳು. ಅದೇ ಹೇಳಿದ್ದು ಅಂತ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ನೆರವಲ್ಲೇ ನಾವು ಅಭಿಮಾನಿ ದೇವರುಗಳು ಹೆಂಗೆ ಹೇಳ್ತಾರೆ ಹೆಂಗೆ.
ಇವ್ರೊಂದ್ ಕಡೆ ಎಲ್ಲ ಒಂದು ಉದಾಹರಣೆ ಅಲ್ವಾ, ನಗ್ನಗ್ತಾನೆ ಇರ್ಬೇಕು ಜೀವನ ಎಷ್ಟೇ ಕಷ್ಟ ಬಂದ್ರು.
ಸರ್, ನಗುಮುಖದ ಒಡೆಯ ಅಂತ ಅವ್ರಿಗೆ ಬಿಡದೆ ಮುಂಬಿಡಿದೆ, ನಾವೇನು ಹೇಳಂಗೇ ಇಲ್ಲ. ನಗುಮುಖದ ಒಡೆಯ ಸರ್, ಸೋಲಿಲ್ಲದ ಸರದಾರ
ಈ ಇದ್ರಲ್ಲಿ ಎದ್ದಿ ಬೆಳಿಗ್ಗೆ ಎಕ್ಸರ್ಸೈಸ್ ಮಾಡೋದೆಲ್ಲ ಇದೆಯಲ್ಲ ಸರ್, ಬಹಳ ಇದು. ಬಟ್ ಇದು ಅವ್ರ ಫಿಸಿಕ್ಸ್.
ಸರ್. ಅವ್ರಂಗೆ ವರ್ಕೌಟಾರು ಆಗಲಿ, ಇನ್ನೊಂದು ಬಾಡಿ ಮೇಂಟೈನಾರು ಆಗಲಿ,
ರಾಜ್ಕುಮಾರ್ಗೆ.
ಬಾಡಿ ಮೇಂಟೈನರ್ ಆಗಲಿ, ವರ್ಕೌಟಲ್ಲ ಆಗಲಿ, ಅದೇನೋ ದೇವ್ರಿಗೆ ಒಂದು ಸ್ವಲ್ಪ ಏನೋ ಕರುಣೆ ಅನ್ನೋದೇ ಇಲ್ವೇನೋ ಅಂಥವ್ರನ್ನ ಕರ್ಕೊಬಿಟ್ಟ ಬೇಗ. ಇನ್ನೊಂದು 20 ವರ್ಷ ಇದ್ದಿದ್ರೆ ಇನ್ನೊಂದೇನೋ ಒಂಚೂರು ಒಂದು ಸ್ವಲ್ಪ ತೋರಿಸಿರೋರು ಅವ್ರದ್ದೇನೋ ಒಂದು.
ಓಕೆ, ಮತ್ತೆ ಸರ್ ಅವ್ರ ಸ್ಟೈಲ್ ಎಲ್ಲ ಮಸ್ತ್ ಅಲ್ವಾ ಒಂದು?
ಸರ್, ಅವ್ರ ಸ್ಟೈಲು ಈ ಫಿಲಮ್ ಇಂಡಸ್ಟ್ರಿಯಲ್ಲಿ ಯಾರೂ ಮಾಡೋಕ್ಕಾಗಲ್ಲ. ಇವಾಗ ಬರೋರು ಮಾಡೋಕ್ಕಾಗಲ್ಲ, ಮುಂದೆ ಇರೋರು ಮಾಡೋಕ್ಕಾಗಲ್ಲ. ಅವ್ರ ಸ್ಟೈಲು ಅವ್ರಿಗೇನೆ.
ಹೌದು, ಒಂದು ಕಂಪ್ಲೀಟ್ ಒಂದು ಫುಲ್ ಪ್ಯಾಕ್ಡ್ ಆಗಿರೋ ಒಂದು ಪರ್ಸನ್ ಅಲ್ವಾ, ಫುಲ್ ಪ್ಯಾಕೇಜ್ ಪರ್ಸನ್ ಇವರು.
ಪರ್ಸ್ನಾಲಿಟಿ ಆಗಲಿ, ಬಾಡಿ ಮೇಂಟೈನ್ ಆಗಲಿ, ಒಂದು ಏನಾರು ಆಗಲಿ, ಅದು ಇವರಷ್ಟು ಯಾರಿಗೂ ಬರಲ್ಲ.
ಹೌದು, ಒಂದು ಒಳ್ಳೆ ಫೇಮಸ್ ಡೈಲಾಗ್ ಇದೆ ಪುನೀತ್ ರಾಜ್ಕುಮಾರ್ ಅವ್ರದ್ದು, ಅದು ಯಾವ್ದು ಅಂತ ಹೇಳಿ. ಅದು ಅವ್ರ ಸರ್ ಸಾಯೋ ಟೈಮಲ್ಲಿ ಅದು ತುಂಬಾ ಇದಾಗೋಯ್ತು ಆ ಮಾತು ಹೇಳಿದಿರೋದು.
ಅದು ಅದು ಅದಂದರೆ ಅದು ತಾಯಿ ಹಾಡು ಬಗ್ಗೆನಾ ಇಲ್ಲ ಅಂದರೆ ಕಮಿಷ್ನರ್ ಮೈಸೂರಿಗೆ ಅಪ್ಪು ಫಿಲಮ್ದು ಒಂದು ಡೈಲಾಗ್ ಕೇಳ್ತೀನಿ.
ನಿಮ್ಗೆ ಇಷ್ಟ ಇರೋದು ಹೇಳಿ ಯಾವ್ದಾದ್ರು. ಹಾ, ಓಕೆ ಸರ್.
ಕಮಿಷ್ನರ್ ಕಮಿಷ್ನರ್ ಕಮಿಷ್ನರ್, ಈ ಬೆಂಗಳೂರಿಗೆ ಕಮಿಷ್ನರ್ ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ ಹೋಯ್ತಾರೆ, ಇಲ್ಲಿರೋ ನಾನು ಒಬ್ಬನೇ ಲೋಕಲ್ ಅಪ್ಪು.
ಹಾ, ನಾನು ಯಾವ್ದು ಹೇಳಿದೆ ಅಂದ್ರೆ ಸರ್, ಇರೋದು ಒಂದ್ ಜೀವನ, ಏನ್ ಬರುತ್ತೆ ಗೊತ್ತಾಗಲ್ಲ, ಮುಂದೇನ್ ಬರುತ್ತೆ ಗೊತ್ತಾಗಲ್ಲ, ಆರಾಮಾಗಿ ಹೋಗ್ತಾ ಇರ್ಬೇಕು ಅಷ್ಟೇ.
ನಗ್ನಗ್ತಾ ಬಾಳ್ ಮಾಡ್ತಾ ಇರ್ಬೇಕು.
ಹೌದು, thank you.